ನಮ್ಮ ಕ್ಷೇತ್ರದ ಶಿಕ್ಷಣ, ಆರೋಗ್ಯ ಮತ್ತು ಮೂಲಭೂತ ಸೌಕರ್ಯಗಳಿಗೆ ಒತ್ತು ನೀಡಲಾಗುತ್ತೆ ಅಂತ ಶಾಸಕ ಡಾಕ್ಟರ್ ಶ್ರೀನಿವಾಸ್ ಎನ್.ಟಿ ಅವರು ಹೇಳಿದ್ದಾರೆ. ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಎಸ್. ಇಮಡಾಪುರ ಗ್ರಾಮದ ಅಂಗನವಾಡಿ ಎ ಕೇಂದ್ರ ಕಟ್ಟಡ ನಿರ್ಮಾಣದ 25 ಲಕ್ಷ ರುಗಳ ವೆಚ್ಚದಲ್ಲಿ ಭೂಮಿ ಪೂಜೆಯನ್ನು ಮಾನ್ಯ ಶಾಸಕ ಡಾಕ್ಟರ್ ಶ್ರೀನಿವಾಸ್ ಎನ್.ಟಿ ಅವರು ನೆರವೇರಿಸಿ ಮಾತನಾಡಿದರು. ಕಲ್ಯಾಣ ಕರ್ನಾಟಕದಲ್ಲಿ ಶಿಕ್ಷಣ, ಆರೋಗ್ಯ ಮತ್ತು ಮೂಲಭೂತ ಸೌಕರ್ಯಗಳಿಗೆ ಅನುದಾನ ಒದಗಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಇಲ್ಲಿನ ಅಭಿವೃದ್ಧಿಗೆ ಒತ್ತು ಕೊಡಲಾಗಿದೆ. ಮುಂದಿನ ದಿನಗಳಲ್ಲಿ ದೇವಸ್ಥಾನ ಹಾಗೂ ದ್ವಾರಬಾಗಿಲು ಸಂಬಂಧಿಸಿದಂತೆ ಅವಶ್ಯಕತೆಯ ಆಧಾರದ ಮೇಲೆ ಮುಜರಾಯಿ ಇಲಾಖೆಯಲ್ಲಿ ಮಂಜೂರಾತಿ ಮಾಡಿಸಲಾಗುತ್ತೆ ಅಂತ ಹೇಳಿದರು. ಏಷ್ಯಾದಲ್ಲೇ ಅತಿ ಹೆಚ್ಚು ಈ ಭಾಗದಲ್ಲಿ ಫ್ಲೋರೈಡ್ ಅಂಶ ನೀರು ಇರುವುದರಿಂದ ಈಗಾಗಲೇ ಜೆಜೆಎಂ ಶುದ್ಧ ಕುಡಿಯುವ ನೀರಿನ ಯೋಜನೆ ಮುಕ್ತಾಯ ಹಂತದಲ್ಲಿದೆ. ಇನ್ನು ಮುಂದಿನ ಕೆಲವೇ ದಿನಗಳಲ್ಲಿ ನಮ್ಮ ಕ್ಷೇತ್ರದ ಪ್ರತಿಯೊಂದು ಹಳ್ಳಿಗಳಿಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಒದಗಿಸಿಕೊಡ್ತೇವೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಇಒ ನರಸಪ್ಪ, ಹೊಸಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕುಮಾರಗೌಡ, ಮುಖಂಡರಾದ ವೀರಸ್ವಾಮಿ, ಕೆ. ನಾಗರಾಜ್, ಎಂ. ನಾಗೇಂದ್ರಪ್ಪ, ಆರ್. ರಂಗಪ್ಪ, ಗೊಲ್ಲಜ್ಜಾರು ತಿಮ್ಮಣ್ಣ, ಆನಂದ್, ಹರಿಜನ ಶಿವಣ್ಣ, ವೆಂಕಟೇಶ್, ಎಸ್. ಚಿಕ್ಕಣ್ಣ, ಎಸ್. ಸಂಗಣ್ಣ, ಬಿಕೆ. ವರದಿ ಸಿಕೆ ಆಂಜನಪ್ಪ, JAI BHIM NEWS 24X7. ಇದು ಬಹುಜನರ ನ್ಯಾಯಕ್ಕಾಗಿ.